ಸೊ ಮುಸ್ಲಿಂ ದ್ವೇಷ ಸಾಧ್ಯ ಇದು ನಿಮಗೆ ಒಂದು ಜ್ಞಾಪಕ ಇಟ್ಕೊಳ್ಬೇಕು. ಈ ದೇಶದಲ್ಲಿ 20 ಕೋಟಿ ಜನ, ಪ್ರಪಂಚದ ಮೂರನೇ ಅತಿ ಹೆಚ್ಚು ಮುಸ್ಲಿಂ ಪಾಪ್ಯುಲೇಷನ್ ಇರುವಂಥದ್ದು ಈ ದೇಶದಲ್ಲಿ. ಸೊ ಇದು ನಾವು ಒಪ್ಪಿಕೊಳ್ಬೇಕಾದಂಥ ವಿಷಯ. ಆಮೇಲೆ ಈ ದೇಶ ಯಾವುದು ಹಿಂದೂ ದೇಶ ಅಲ್ಲ, ಇದು ಎಲ್ಲರನ್ನು ಒಳಗೊಂಡ ದೇಶ. ಇವತ್ತಲ್ಲಿ ರಕ್ಷಣೆ ಕೊಟ್ಟಿರುವಂಥ ಜನ ಮುಸ್ಲಿಮ್ಸ್. ಅದನ್ನು ನೀವು ಅಲ್ಲಿ ಹೇಳ್ತಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ನಮ್ಮನ್ನು ಈ ಒಂದು ಪರಿಸ್ಥಿತಿ ರಕ್ಷಿಸಿದಂಥವರು ಮುಸ್ಲಿಮರು. ಈ ದೇಶದಲ್ಲಿ ಸಂವಿಧಾನ ಪಾರಮ್ಯ, ಅದಕ್ಕಿಂತಲೂ ಬೇರೆ ಯಾವುದು ಇಲ್ಲ, ಯಾವ ಕಾರಣಕ್ಕೂ ಇಲ್ಲ ಅನ್ನುವಂಥದ್ದು ಈಗಾಗಲೇ ಸರ್ವವಿದಿತವಾಗಿರುವಂಥ ಈ ದೇಶದ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಯಾವುದೇ ಆಗಲಿ ಕೂಡ ಎಲ್ಲದಕ್ಕೂ ಮೀರುವಂಥದ್ದು ನಮ್ಮ ದೇಶದ ಸಂವಿಧಾನ. ಸೊ ಇವತ್ತು ದಲಿತರ ಮೇಲೆ ಹಲ್ಲೆ ಆಗ್ತಾ ಇದೆ, ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ಆಗ್ತಾ ಇದೆ, ಹಿಂದುಳಿದ ವರ್ಗಗಳ ಮೇಲೆ ಹಲ್ಲೆ ಆಗ್ತಾ ಇದೆ, ಇರುವಂತಹ ಅವಕಾಶನ ಕಸಿದುಕೊಳ್ಳಲಾಗ್ತಾ ಇದೆ, ಒಂದು ಗೌರವವಾದಂತಹ ಬದುಕನ್ನು ಕಸಿಕೊಳ್ಳೋ ಪ್ರಯತ್ನ ಆಗ್ತಾ ಇದೆ.
ವಾರ್ ಅನ್ನುವಂಥದ್ದು ಸೊಲ್ಯೂಷನ್ ಅನ್ನೋದು.
ಅದು ಸೊಲ್ಯೂಷನ್ ಅಲ್ಲ, ಯುದ್ಧ ಸೊಲ್ಯೂಷನ್ ಅಲ್ಲ. 7 ಲಕ್ಷ ಸೈನಿಕರಿರುವಂತಹ ಕಾಶ್ಮೀರದಲ್ಲಿ ಘಟನೆ ನಡೀತಾ ಇದೆ ಅಂತಂದ್ರೆ ಸರ್ಕಾರ ಯಾವ ರೀತಿಯಲ್ಲಿ ಅದನ್ನ ಉಪಯೋಗ ಮಾಡ್ತಾ ಇದೆ ಅಂತ ಸಂಬಂಧಪಟ್ಟಂತೆ. ಕಾಶ್ಮೀರ ಭಾರತ ಆಚೆ ಅಲ್ಲ, ನಾವು ಕಾಶ್ಮೀರಿಗಳನ್ನು ನಾವು ಹೇಗೆ ಕನ್ನಡಿಗರು, ಕಾಶ್ಮೀರಿಗಳು ಕೂಡ ಈ ದೇಶದ ಪ್ರಜೆಗಳಾಗಿದ್ದಾರೆ. ಒಂದು ಮುಸ್ಲಿಂ ದ್ವೇಷವನ್ನ ಈ ದೇಶದಲ್ಲಿ ಕಳೆದ ದಶಕಗಳಿಂದ ಬಿತ್ತಲಾಗ್ತಾ ಇದೆ. ಅದು ತುಂಬಾನೇ ದುರಂತ ಆಗಿರುವಂಥದ್ದು. ಮುಸ್ಲಿಂ ದ್ವೇಷ ಬಿತ್ತೋದು ಒಂದು ಸದ್ದು ಕಾರ್ಯಕ್ರಮವನ್ನಾಗಿ ಬೆಳೆಸ್ಕೊಂಡಿರುವಂಥದ್ದು. ಸೊ ಮುಸ್ಲಿಂ ದ್ವೇಷ ಸಾಧ್ಯ ಇದು ನಿಮಗೆ ಒಂದು ಜ್ಞಾಪಕ ಇಟ್ಕೊಳ್ಬೇಕು ಅವರು. ಈ ದೇಶದಲ್ಲಿ 20 ಕೋಟಿ ಜನ ಮುಸ್ಲಿಮರಿದ್ದಾರೆ. ಪ್ರಪಂಚದ ಮೂರನೇ ಅತಿ ಹೆಚ್ಚು ಮುಸ್ಲಿಂ ಪಾಪ್ಯುಲೇಷನ್ ಇರುವಂಥದ್ದು ಈ ದೇಶದಲ್ಲಿ. ಸೊ ಇದು ನಾವು ಒಪ್ಪಿಕೊಳ್ಬೇಕಾದಂಥ ವಿಷಯ. ಆಮೇಲೆ ಈ ದೇಶ ಯಾವುದು ಹಿಂದೂ ದೇಶ ಅಲ್ಲ, ಇದು ಎಲ್ಲರನ್ನು ಒಳಗೊಂಡ ದೇಶ. ಇದು ತುಂಬಾ ಸ್ಪಷ್ಟವಾಗಿ ಅಂಬೇಡ್ಕರ್ ಸಂವಿಧಾನದ ಸಭೆಯಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಿದೆ. ಇದು ಭಾರತದ ಕಲ್ಪನೆ ಏನಿದೆ, ಇದು 47ರ ನಂತರ ಭಾರತ, ಇಂಡಿಯಾ ಅನ್ನುವಂಥದ್ದು 47 ನಂತರ ಬಂದಂಥ ಎಲ್ಲರನ್ನೂ ಒಳಗೊಂಡಂಥ ಭಾರತ, ಇದರಲ್ಲಿ ಎಲ್ಲರನ್ನೂ ಒಳಗೊಂಡಿರುವಂಥ ಭಾರತ. ಇದು ಯಾವುದೇ ಒಂದು ಧರ್ಮ ಜಾತಿಗೆ ಸಂಬಂಧ ಪಡೆದಂಥ ಭಾರತ, ಧರ್ಮ ಜಾತಿಗೆ ಯಾವುದೇ ಒಂದು ವಿಶೇಷವಾದ ಮಾನ್ಯತೆ ಕೊಡದಂಥ ಭಾರತ, ಯಾವುದೇ ಮಾನ್ಯತೆ ಕೊಡದಂಥ ಸಂವಿಧಾನ ಇದು. ನಿಮಗೆ ನಿಮ್ಮ ವೈಯಕ್ತಿಕವಾಗಿ ಮಾಡಿಕೊಳ್ಳಿಕ್ಕೆ ಹಕ್ಕುಗಳನ್ನು ಕೊಟ್ಟಿದೆ ಆಗಲಿ, ಸಂವಿಧಾನ ಯಾವುದನ್ನು ಮಾನ್ಯ ಮಾಡೋದಿಲ್ಲ ಅಂತ ಒಂದು ಭಾರತ, ಅಂತ ಭಾರತ ಇದೆ. ಸೊ ಹಾಗೆ ಇದನ್ನ ಒಂದು ಧರ್ಮದ ಹೆಸರಿನಲ್ಲಿ ತಳ್ಳುವಂತಹ ಪ್ರಯತ್ನ ತುಂಬಾ ಕಳೆದ ದಶಕಗಳಿಂದ ನಡೀತಾ ಇರುವಂಥದ್ದು. ಅದನ್ನ ಪ್ರಶ್ನಿಸಬೇಕಾದ ಅವಶ್ಯಕತೆ ಇದೆ. ಇವತ್ತೇನು pahalgam ಲ್ಲಿ ಆಗಿರುವಂತಹ ಒಂದು ಘಟನೆ ಏನಿದೆ ಅದೆಲ್ಲವನ್ನೂ ಖಂಡಿಸ್ತಾರೆ. ಆದರೆ ಅದನ್ನು ಮುಸ್ಲಿಂ ದ್ವೇಷ ಬಿತ್ತೋದು ತುಂಬಾ ತುಂಬಾ ತಪ್ಪಾದ ಕೆಲಸ. ಇವತ್ತಲ್ಲಿ ರಕ್ಷಣೆ ಕೊಟ್ಟಿರುವಂಥ ಜನ ಮುಸ್ಲಿಮ್ಸ್, ಅದನ್ನು ನೀವು ಅಲ್ಲಿ ಹೇಳ್ತಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ನಮ್ಮನ್ನು ಈ ಒಂದು ಪರಿಸ್ಥಿತಿ ರಕ್ಷಿಸಿದಂಥವರು ಮುಸ್ಲಿಮರು, ಅಲ್ಲಿರುವಂಥ ಮುಸ್ಲಿಮರು ಅನ್ನುವಂಥದ್ದು. ಸೊ ಇದನ್ನ ಬಿಟ್ಟು ಇವತ್ತು ಅದನ್ನು ಬಿಟ್ಟು ಇವತ್ತು ಅವ್ರ ವಿರುದ್ಧವಾಗಿ ಮಾತಾಡುವಂಥದ್ದೇನಿದೆ, ನಂತರ ಯಾವುದೇ ಒಂದು ಮುಸ್ಲಿಂ ಸಂಬಂಧಪಟ್ಟಂಥ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಚ್ಯುತಿ ತರುವುದರಲ್ಲಿರುವಂಥ ಒಂದು ಸಂತೋಷ, ಆದರೆ ಅವರ ಹಕ್ಕುಗಳನ್ನು ಕಸಿದುಕೊಳ್ಳುವುದರಲ್ಲಿ ಇರುವಂತಹ ಒಂದು ಪ್ರಯತ್ನಗಳು ಮತ್ತು ಅವನ್ನ ಒಂದು ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ಮಾಡುವಂಥ ಪ್ರಯತ್ನಗಳಿವೆಲ್ಲ, ಅವೆಲ್ಲವನ್ನು ಯಾವುದೇ ವ್ಯಕ್ತಿ ಭಾರತೀಯ ನಾಗರಿಕ ಅದನ್ನು ಪ್ರಶ್ನಿಸಬೇಕಾದ ಜವಾಬ್ದಾರಿ ಇದೆ. ನೀವು ಯಾವುದೇ ಧರ್ಮಕ್ಕಿರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಒಂದು ಕೋಮಿಗೆ ಸಂಬಂಧಪಟ್ಟವರಾಗಿರಲಿ, ನೀವೆಲ್ಲರೂ ಕೂಡ ಇದನ್ನ ಪ್ರಶ್ನಿಸಬೇಕಾದ ಅವಶ್ಯಕತೆ ಇದೆ. ಅದು ಯಾಕೆಂತಂದ್ರೆ ಈ ದೇಶದಲ್ಲಿ ಸಂವಿಧಾನ ಪಾರಮ್ಯ, ಅದಕ್ಕಿಂತಲೂ ಬೇರೆ ಯಾವುದು ಇಲ್ಲ, ಯಾವ ಕಾರಣಕ್ಕೂ ಇಲ್ಲ ಅನ್ನುವಂಥದ್ದು ಈಗಾಗಲೇ ಸರ್ವವಿದಿತವಾಗಿರುವಂಥ ಈ ದೇಶದ ಶಾಸಕಾಂಗ ಆಗಲಿ, ನ್ಯಾಯಾಂಗ ಆಗಲಿ, ಕಾರ್ಯಾಂಗ ಆಗಲಿ, ಯಾವುದೇ ಆಗಲಿ ಕೂಡ ಎಲ್ಲದಕ್ಕೂ ಮೀರಿರುವಂಥದ್ದು ನಮ್ಮ ದೇಶದ ಸಂವಿಧಾನ. ಇದು ಸೆಟಲ್ಡ್ ಇಶ್ಯೂ. ಸೊ ಇವತ್ತು ಅದ್ರ ಮೇಲೆ ಆಗ್ತಿರುವಂಥ ಹಲ್ಲೆಗಳಿವು ಏನು ಪ್ರಯತ್ನಗಳಾಗ್ತಾ ಇವೆ, ಬರುವಂಥ ಒಂದು ಕಾನೂನು ತರಲಾಗ್ತಾ ಇದೆ, ಅವೆಲ್ಲವೂ ಕೂಡ ಆ ಸಂವಿಧಾನದ ಮೇಲೆ ಆಗ್ತಿರುವಂಥ ಹಲ್ಲೆಗಳಾಗಿವೆ. ಸೊ ಇವತ್ತು ದಲಿತರ ಮೇಲೆ ಹಲ್ಲೆ ಆಗ್ತಾ ಇದೆ, ಇಲ್ಲಿ ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ಆಗ್ತಾ ಇದೆ, ನಿಮಗೆ ಇಲ್ಲಿ ಹಿಂದುಳಿದ ವರ್ಗಗಳ ಮೇಲೆ ಹಲ್ಲೆ ಆಗ್ತಾ ಇದೆ, ಇರುವಂಥ ಅವಕಾಶಗಳನ್ನ ಕಸಿದುಕೊಳ್ಳಲಾಗ್ತಾ ಇದೆ, ಒಂದು ಗೌರವವಾದಂಥ ಬದುಕನ್ನು ಕಸಿಕೊಳ್ಳೋ ಪ್ರಯತ್ನ ಆಗ್ತಾ ಇದೆ. ಸೊ ಇಂಥ ಒಂದು ಸಂವಿಧಾನ ವಿರೋಧಿಯಾಗಿರುವಂಥ ಸಾಕಷ್ಟು ಕಾರ್ಯಕ್ರಮ ನಡೀತಾ ಇದೆ. ಆಮೇಲೆ ಇಂಪ್ಯೂನಿಟಿ ಇದೆ. ಅಂದ್ರೆ ಇವತ್ತು ನಾನು ಏನಾದರೂ ಮಾಡಬಲ್ಲೆ ಅನ್ನುವಂಥ ಒಂದು ರೀತಿಯಲ್ಲಿ ಹೊಡೆಯುವುದು ಬಡಿಯುವುದು ಏನಾದರೂ ಮಾಡಬಲ್ಲೆ, ನನ್ನ ಮೇಲೆ ಯಾರು ಕ್ರಮ ತೆಗೆದುಕೊಳ್ಳುವಂಥ ರೀತಿಯಲ್ಲಿ, ಅದು ಮಾಧ್ಯಮದ ವ್ಯಕ್ತಿಯಾಗಿರಲಿ ಅಥವಾ ಲೊಂಪಿನ ಎಲಿಮೆಂಟ್ ಆಗಿರಲಿ, ರೌಡಿ ಆಗಿರಲಿ, ಸೊ ಅವರೆಲ್ಲರೂ ಕೂಡ ಇವತ್ತು ಈ ರೀತಿಯಾದಂಥ ಒಂದು ಮಾಡ್ತಿದ್ದಾರೆ ಅಂತಂದರೆ ಸರ್ಕಾರಗಳ ವೈಫಲ್ಯ ಮತ್ತು ಈ ದೇಶದ ಜನರಲ್ಲಿ ಒಂದು ಭಯ ಬಿತ್ತುವಂತಹ ಕಾರ್ಯಕ್ರಮ ಒಂದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಮಾನವ ಹಕ್ಕುಗಳ ರಕ್ಷಣೆಗೆ ಒಂದು ದೊಡ್ಡ ಮಾದರಿ ಚಳುವಳಿ ಅವಶ್ಯಕತೆ ಇದೆ. ಆ ಚಳುವಳಿಯ ಭಾಗವಾಗಿ ಇವತ್ತು APCR ನಾವು ಒಂದು ಸ್ಪಷ್ಟವಾದ ಒಂದು ಮಾರ್ಗವನ್ನು ಹುಡುಕೊಂಡು ನಾವನ್ನ ಕೆಲಸ ಮಾಡ್ತಾ ಇದ್ದೀವಿ.
ವಾರ್ ಅನ್ನುವಂಥದ್ದು ಅದಕ್ಕೆ ಸೊಲ್ಯೂಷನ್ ಅನ್ನುವಂಥದ್ದು.
ಅದು ಸೊಲ್ಯೂಷನ್ ಅಲ್ಲ, ಯುದ್ಧ ಸೊಲ್ಯೂಷನ್ ಅಲ್ಲ. ಇವತ್ತು ಆತಂಕವಾದಿ ನಮ್ಮಲ್ಲಿ ಒಬ್ಬ ಮಾಡಿದ್ದಾನೆ ಅಂತಂದ್ರೆ ಅವನನ್ನು ಆತಂಕ ಹುಡುಗಿ ಅವನ ಕಾನೂನು ತಂದು ಅವನ ಶಿಕ್ಷೆ ಕೊಡಿಸ್ಬೇಕಾಗಿರುತ್ತೆ ಜವಾಬ್ದಾರಿ ಮೊದಲನೇದಾಗಿ. ಮತ್ತು ಅಂತಹ ಪರಿಸ್ಥಿತಿ ಉಂಟಾಗಿದ್ರ ಕಾರಣಗಳು ಏನು ಅನ್ನುವಂಥ ಸಂದರ್ಭದಲ್ಲಿ ವಿಶೇಷವಾಗಿರುವಂಥ ಒಂದು ವಿವರವನ್ನು ಕೊಡಬೇಕಾದ ಜವಾಬ್ದಾರಿ ಸರ್ಕಾರ ಇದೆ. ಇವತ್ತು ಅಲ್ಲಿ pahalgam ಅಲ್ಲಿ ನಡೆದಂತಹ ಘಟನೆ ಆತಂಕವಾದಿಯ ಜೊತೆಗೆ ಸರ್ಕಾರದ ವೈಫಲ್ಯವನ್ನು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅತ್ಯಂತ ಅಕ್ಷಮ್ಯವಾದಂಥ ವೈಫಲ್ಯ ಅದು. 7 ಲಕ್ಷ ಸೈನಿಕರಿರುವಂತಹ ಕಾಶ್ಮೀರದಲ್ಲಿ ಇಂಥ ಒಂದು ಘಟನೆ ನಡೀತಾ ಇದೆ ಅಂತಂದ್ರೆ ಸರ್ಕಾರ ಯಾವ ರೀತಿಯಲ್ಲಿ ಅದನ್ನ ಉಪಯೋಗ ಮಾಡ್ತಾ ಇದೆ ಅನ್ನೋ ಸಂಬಂಧಪಟ್ಟಂತಿರುವಂಥದ್ದು. ಅಲ್ಲಿರುವಂಥ ಜನ ಇವತ್ತು 2 ವರ್ಷಗಳಿಂದ ಒಂದಿಷ್ಟು ಒಂದು ಸುಂದರವಾದ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಅವರು ಕಾಶ್ಮೀರಿಗಳು ನಮ್ಮವರೇ. ಕಾಶ್ಮೀರ ಭಾರತದ ಕಾಶ್ಮೀರ, ಕಾಶ್ಮೀರ ಭಾರತ ಆಚೆ ಅಲ್ಲ. ನಾವು ಕಾಶ್ಮೀರಿಗಳನ್ನು ನಾವು ಹೇಗೆ ಕನ್ನಡಿಗರು, ಕಾಶ್ಮೀರಿಗಳು ಕೂಡ ಈ ದೇಶದ ಪ್ರಜೆಗಳಾಗಿದ್ದಾರೆ. ಸೊ ಅವರ ಈ ಭಾರತದ ಪ್ರಜೆಗಳು, ಸೊ ಅವರಿಗೆ ನಾವು ಕೊಡ್ಬೇಕು.
ಭಾರತದ ಮುಕುಟ.
ನಾವು ಕನ್ನಡಿಗರು ಯಾವ ರೀತಿ ಬಡವರು ಯಾರೇ ಇದ್ರು ಎಲ್ಲೇ ಇದ್ರು ಯಾವ ರೀತಿಯ ಅವಕಾಶಗಳನ್ನು ಮಾಡಿಕೊಡ್ತಾ ಇದೆ ಈ ಸರ್ಕಾರ ಇವತ್ತು, ಅದೆಲ್ಲದನ್ನು ಕೂಡ ಕಾಶ್ಮೀರಿಗಳಿಗೂ ಕೂಡ ನಾವು ತಲುಪಿಸಬೇಕಾದ ಜವಾಬ್ದಾರಿ ಇದೆ, ರಕ್ಷಣೆ ಕೊಡಬೇಕಾದ ಜವಾಬ್ದಾರಿ ಇದೆ, ಅವರ ಬದುಕನ್ನು ಉಳಿಸಬೇಕಾದ ಜವಾಬ್ದಾರಿ ಇದೆ. ಕಾಶ್ಮೀರದಲ್ಲಿ ಪರ್ಯಟನೆಯ ಮೂಲಕ ಆಗುವಂಥ ಆದಾಯ ತುಂಬ ಹೆಚ್ಚಿನ ಮಟ್ಟದ್ದು. ಸೊ ಅದಕ್ಕೆ ಬೇಕಾಗಿರುವಂಥ ಸವಲತ್ತುಗಳನ್ನು, ಅದಕ್ಕೆ ಬೇಕಾದಂಥ ಒಂದು ಉಪಕರಣಗಳನ್ನ, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಹೆಚ್ಚಿನ ಮಟ್ಟದಲ್ಲಿ ಸರ್ಕಾರ ಮಾಡಬೇಕಾಗಿರ್ತದೆ ಮತ್ತು ರಕ್ಷಣೆ ಕೊಡಬೇಕಾಗಿರ್ತದೆ. ಇವತ್ತು ನಮ್ಮಲ್ಲಿ ಈ ದೇಶದಲ್ಲಿ ಕೋಟ್ಯಾಂತರ ಜನ ಇವತ್ತು ನಮ್ಮಲ್ಲಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬರ್ತಿದ್ದಾರೆ. ಅಂಥದ್ರಲ್ಲಿ ಕಾಶ್ಮೀರದಲ್ಲಿ, ಅಂಥ ಸುಂದರ ಕಾಶ್ಮೀರದಲ್ಲಿ ನಮ್ಗೆ ಹೋಗ್ತಾ ಇಲ್ಲ ಅಂತಂದರೆ ಅಲ್ಲಿ ರಕ್ಷಣೆಯ ಒಂದು ಕೊರತೆ ಆಗಿದೆ ಅನ್ನುವಂಥದ್ದು. ಸೊ ಕಳೆದ 2 ವರ್ಷಗಳಾದ ಬದಲಾವಣೆಯ ಮೂಲಕ ಸಾಕಷ್ಟು ಜನರಿಗೆ ಒಂದು ನಂಬಿಕೆಯನ್ನು ಹುಟ್ಟಿ ಇವತ್ತು ಕಾಶ್ಮೀರಕ್ಕೆ ಹೋಗ್ತಾ ಇದ್ರು. ಈ ಘಟನೆ ಮತ್ತೆ ಅದನ್ನು ಹಿಂದೆ ತಳ್ಳುತ್ತೆ ಅನ್ನೋ ಭಯ ಉಂಟಾಗ್ತದೆ. ಹಾಗಾಗಿ ಈ ಸರ್ಕಾರ ಮೊದಲು ಇದನ್ನ ಜವಾಬ್ದಾರಿನ ಹೊತ್ತು ಕ್ಷಮೆಯನ್ನು ಕೇಳಬೇಕಾದ ಅವಶ್ಯಕತೆ ಇದೆ. ಸರ್ಕಾರ ಜವಾಬ್ದಾರಿ ಹೊತ್ತು ಇದಕ್ಕೆ ರಕ್ಷಣೆಯನ್ನು ಕಲ್ಪಿಸಬೇಕಾದ ಅವಶ್ಯಕತೆ ಇದೆ ಮತ್ತು ಇಂಥ ಒಂದು ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಬೇಕಾದ ಜವಾಬ್ದಾರಿ ಇದೆ. ಸೊ ಹಾಗೆ ಇದ್ರ ಮೇಲೆ ಯುದ್ಧದ ಪ್ರಕಾರದ ಯುದ್ಧದ ಮೂಲಕ ಅದು ಪರಿಷ್ಕರಣೆ ಅಲ್ಲ ಆಗಿರುವಂಥದ್ದು. ಇಲ್ಲಿ ಈಗ ನಾವು ಯುದ್ಧ ಮಾಡೋದು ಪಕ್ಕದ ರಾಷ್ಟ್ರ ದೇಶದ ಮೇಲೆ, ಅದರಿಂದ ಇದಕ್ಕೆ ಪರಿಷ್ಕಾರ ಸಿಕ್ಕತ್ತೆ? ಇದಕ್ಕೆ ಇಲ್ಲ. ಇಲ್ಲಿ ಪರಿಷ್ಕಾರ ಸಿಕ್ಕಬೇಕಾಗಿರೋದು ಇರುವಂಥ ಸಕ್ಷಮವಾಗಿರುವಂಥ ಒಂದು ರಕ್ಷಣೆಯನ್ನು ಒದಗಿಸಬೇಕಾಗಿರುವಂಥ ಒಂದು ಕರ್ತವ್ಯ, ಅದನ್ನು ಮಾಡಬೇಕಾದ ಅವಶ್ಯಕತೆ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ನೋಡಬೇಕಾದ ಜವಾಬ್ದಾರಿ ಇದೆ.
ಅಂದ್ರೆ ಮಾತಾಡಿದಷ್ಟು ತುಂಬಾ ಈಸಿ ಅಲ್ಲ ಯುದ್ಧ ಅನ್ನುವಂಥದ್ದು, ಅದು ನಮ್ಮ ಮೇಲೆ ಕೂಡ ಪರಿಣಾಮ ಬೀರುತ್ತಲ್ಲ.
ಯುದ್ಧ ಮಾಡುವುದು ತುಂಬ, ಫಾರ್ ಎಕ್ಸಾಂಪಲ್ ನ್ಯೂಕ್ಲಿಯರ್ ವಾರ್ ಬಗ್ಗೆ ಮಾತಾಡಿದ್ರೆ, ನೀವು ಲಾಹೋರ್ ಮೇಲೆ ನೀವು ಬಾಂಬ್ ಹಾಕಿದ್ರೆ ಅಮೃತ್ಸರ ನಾಶ ಆಗುತ್ತೆ, ಗೊತ್ತೇ ನಿಮಗೆ? ಅಮೃತ್ಸರ ನಾಶ ಆಗುತ್ತೆ. ಸೊ ಅದನ್ನ ಅಂಥ ಒಂದು ಪರಿಸ್ಥಿತಿ ನಾವು ಮಾತಾಡುವಂಥದ್ದು ತುಂಬ ತಪ್ಪಾದ ವಿಷಯ ಆಗ್ತದೆ. ಯಾಕೆಂದ್ರೆ ನಾವು ಪಕ್ಕದಲ್ಲಿರುವಂಥದ್ದು ವಿಕಿರಣ ಅನ್ನುವಂಥದ್ದು ಯಾರನ್ನೂ ಬಿಡೋದಿಲ್ಲ. ಇವತ್ತು ನಿಮಗೆ ಯಾವುದೋ ಒಂದು ಚೆರ್ನೋಬಿಲ್ ಆದಂಥ ಘಟನೆಗೆ ಪ್ಯಾರಿಸ್ನಲ್ಲೂ ಕೂಡ ನಿಮಗೆ ಅದರ ವಿಕಿರಣದ ಒಂದು ಶಾಖ ತಗಲಿರ್ತದೆ. ಸೊ ಅದನ್ನ ನಾವು ಯೋಚನೆ ಮಾಡಬೇಕಾಗಿರುವಂಥ ಒಂದು ವಿಷಯ ಆಗಿದೆ. ಸೊ ಹಾಗೆ ಅಂಥ ಒಂದು ಉದ್ರೇಕಕಾರಿ ಭಾಷೆಗಳನ್ನು ಮಾತಾಡುವಂಥದ್ದು ತಪ್ಪು. ಸೊ ಹಾಗಾಗಿರುವಂಥದ್ದು ಇವತ್ತು ಪರಿಷ್ಕಾರ ಕಂಡುಕೊಳ್ಬೇಕಾದ ಅವಶ್ಯಕತೆ ಇದೆ. ಈ ಒಂದು ಆತಂಕವಾದವನ್ನು ನಿಲ್ಲಿಸಬೇಕು ಅಂತಂದರೆ ಒಂದು ತುಂಬ ಸುಭದ್ರ ಮತ್ತು ಸುರಕ್ಷತೆ ಇರುವಂತಹ ಒಂದು ರಾಜ್ಯವನ್ನು ನಾವು ಕಾಶ್ಮೀರವನ್ನು ಕಟ್ಟಿಕೊಳ್ಬೇಕಾದ ಅವಶ್ಯಕತೆ. ಅದಕ್ಕೆ ಆ ನಿಟ್ಟಲ್ಲಿ ಸರ್ಕಾರ ಕೆಲಸ ಮಾಡಬೇಕಾದ ಜವಾಬ್ದಾರಿ ಇದೆ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು.
ಎಲ್ಲಿ ನಮ್ಮ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.